ಬರಬೇಕಾಗಿತ್ತು ಅಂತ ಕೆಲವೊಂದು.
ನೋಡ್ರಿ, ಇದನ್ನು ಬೋಗಸ್ ಅವರು ಬಾರಿ ಬಾರಿ ಹೇಳ್ತಾನೆ ಇದ್ದಾರೆ. ಹಣಕಾಸು ಆಯೋಗದ ರಚನೆ ಸಂವಿಧಾನಬದ್ಧವಾಗಿ ನಡೀತದೆ, ಅದು ಇಂಡಿಪೆಂಡೆಂಟಾಗಿ ನಡೀತದೆ. ಮತ್ತು ಈ ಹಿಂದೆ ಈಗ ಪ್ರಸ್ತುತ ಹಣಕಾಸು ಆಯೋಗ ಏನು ಅದರ ಪ್ರಕಾರ ಏನು ನಾವು ದುಡ್ಡು ಕೊಡ್ತಾ ಇದ್ದೀವಿ, ಅದರ ಪ್ರಕಾರನೇ ಸಿಕ್ಕಾಪಟ್ಟೆ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಯಾಕೆ ಬರ್ತಿರಲಿಲ್ಲ ಇಷ್ಟು ದುಡ್ಡು? ಉತ್ತರ ಕೊಟ್ಟಲಿಲ್ಲ, ಒಮ್ಮೆ ಕೊಟ್ಟಿಲ್ಲ ಉತ್ತರ ಅವರು. ನಾವು ಕೊಡ್ತಾ ಇರುವಂಥದ್ದು ನಾಲ್ಕು ಐದು ಪಟ್ಟು ದುಡ್ಡು ಏನು ನಾವು ಕೊಟ್ಟಿದ್ದೀವಿ ಭಾರತ ಸರ್ಕಾರದಿಂದ, ಮೋದಿ ಸರ್ಕಾರದ ಅವಧಿಯಲ್ಲಿ. ನಿಮ್ಮ ಸರ್ಕಾರದ ಅವಧಿಯಲ್ಲಿ ಯಾಕೆ ಬರ್ತಾಯಿಲ್ಲ? ಪರ್ಸೆಂಟೇಜ್ ಬಿಡ್ರಿ ನೀವು, ಯಾಕೆ ಬರ್ತಿರಲಿಲ್ಲ? ಯಾಕೆ ಬರ್ತಿರಲಿಲ್ಲ ನಿಮ್ಗೆ ದುಡ್ಡು? ಅಂದ್ರೆ ನಿಮ್ಮಲ್ಲಿ ಭ್ರಷ್ಟಾಚಾರ ಇತ್ತು, ನಿಮ್ಮ ರಾಜ್ಯ ಕೇಂದ್ರದಲ್ಲಿಯೂ ಸಹಿತ ಕಲೆಕ್ಷನ್ ಸರಿ ಆಗ್ತಿರಲಿಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಸರಿ ಆಗ್ತಿರಲಿಲ್ಲ, ಆಡಳಿತ ಸರಿ ಇರಲಿಲ್ಲ, ಆಡಳಿತದಲ್ಲಿ ಅವ್ಯವಸ್ಥೆ ಇತ್ತು, ಆಡಳಿತದಲ್ಲಿ ಒಂದು ರೀತಿಯಲ್ಲಿ ಲೂಸ್ನೆಸ್ ಇತ್ತು. ಇದರೆಲ್ಲದರ ಪರಿಣಾಮವಾಗಿ ನಿಮ್ಗೆ ಬರ್ತಿರಲಿಲ್ಲ. ನಾವೀಗ ದುಡ್ಡು ಕೊಡ್ತಾ ಇದ್ದೀವಿ, ಆ ದುಡ್ಡು ಸರಿಯಾಗಿ ಉಪಯೋಗ ಮಾಡಿಕೊಂಡು ಜನರ ಕಲ್ಯಾಣ ಮಾಡ್ರಿ ಅಂದರೆ ನೀವು ಇದನ್ನು ಡ್ರಾಮಾ ಮಾಡ್ಕೋತ ಕೂತೀರಿ. ನೀವು ಡೈವರ್ಟ್ ಮಾಡುವ ತಂತ್ರ ಇದೆಲ್ಲ, ಮೂಡ ಮತ್ತು ಇದರಿಂದ ಡೈವರ್ಟ್ ಮಾಡುವ ತಂತ್ರ ಇದು.
ಸರ್, ಎಲ್ಲರೂ ಸಿದ್ದರಾಮಯ್ಯನ ಜೊತೆಗಿದೆ ಅನ್ನೋ ಕಾರಣಕ್ಕೆ ಈ ಥರ ಪ್ರತಿಭಟನೆಗಳು, ಆ ಥರದ ಬಿಂಬನೆ ಆಗ್ತಿದೆ ಅಂತ ಎಲ್ಲೋ ರಾಜ್ಯಪಾಲರನ್ನ ಹೆದರಿಸುವಂಥ ತಂತ್ರ.
ನೋಡ್ರಿ, ಇದರಲ್ಲಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತೀನಿ, ಅವ್ರು ಇರೋ ತನಕ ಮತ್ತೆಲ್ಲೇ ನಮಗೆ ತೊಂದರೆ ಕೊಟ್ಕಿಟ್ಟಾರ ಅಂತ ಕೆಲವರು ಇದ್ದಾರೆ, ಕೆಲವರು ಅವ್ರ ಪಾರ್ಟಿಯವರು ಅವ್ರು ಹೋಗ್ಲಿ ಅನ್ನೋರು ಇದ್ದಾರೆ.
ಸಿದ್ದರಾಮಯ್ಯ ಹೋದ್ರೆ ಸಾಕಂತಿದ್ರೆ.
ಹಾಂ, ಭಾಳ ಜನ ಇದ್ದಾರೆ. ನಾನು ಹಿಂದೂ ಹೇಳಿದ್ದೇನೆ, ಎಲ್ಲ ಇವೆಲ್ಲ ಮೂಡ ಡಾಕ್ಯುಮೆಂಟ್ ಅದೇನು ಬ ಸರ್ಕಾರದಾಗಿದ್ದವರು ಕೊಡ್ತಾರೆ, ಇವನು ಹೊರಗಿನವ್ರು ಸಿಗಲ್ಲ ಇವು. ಹ್ಞೂ
ಅವ್ರು ಕೊಟ್ಟರೆ ಈಗ ಯಾಕೆ ಇಸ್ಕೊಂಡ್ರು ಹಂಗಾದ್ರೆ ಬಿ ಜೆ ಪಿ ಅವರು?
ಹಾಂ,
ಕಾಂಗ್ರೆಸ್ ಡಾಕ್ಯುಮೆಂಟ್ಸನ್ನು ಬಿ ಜೆ ಪಿ ಅವರು ಯಾಕೆ ಇಸ್ಕೊಂಡ್ರು ಅಂತ ಲಾಡ್ ಅವರು ಹೇಳ್ತಾ ಇದ್ದಾರೆ.
ಏ ಬಿಡ್ರಿ, ಅದು ಬಾಲಿಶವಾದಂಥ ಹೇಳಿಕೆಗಳು. ನೀವು ಅವರಿಗೆ ಉಲ್ಟಾ ಪ್ರಶ್ನೆ ಕೇಳ್ಬೇಕು, ನನಗೆ ಕೇಳ್ತೀರಲ್ರಿ. ನೀವು ನನಗೊಂದು ಡಾಕ್ಯುಮೆಂಟ್ ಕೊಡ್ತೀರಿ, ನೀವು ಕಾಂಗ್ರೆಸ್ದವರು ಬಿ ಜೆ ಪಿಯವರು, ನಾವು ಯಾಕೆ ನೋಡ್ತೀವಿ? ನಮ್ಮ ಕಡೆ ಡಾಕ್ಯುಮೆಂಟು ಅನ್ಯಾಯವನ್ನು ಮಾಡಿರಿ, ಲಂಚವನ್ನು ತೊಗೊಂಡಿರಿ, ಭ್ರಷ್ಟಾಚಾರವನ್ನು ಮಾಡಿರಿ, ನಮ್ಮ ಕಡೆ ಡಾಕ್ಯುಮೆಂಟ್ ಯಾರೇ ಕೊಡಲಿ. ನೀವು ನಿಮ್ಮ ಪಾರ್ಟಿ ಸರಿ ಮಾಡ್ಕೊಳಲ್ಲ, ನಿಮ್ಮ ಪಾರ್ಟಿಯೊಳಗಿದ್ದವ್ರು ಕೇಳ್ರಿ, ಯಾಕೆ ಕೊಟ್ಟರು ಹೋಗಿ ನಮ್ಮ ನಮ್ಮೊಳಗೆ ಮಾತಾಡ್ಬೋದಾಗಿತ್ತು ಅಂತ ಕೇಳ್ರಲ್ಲ ನೀವು. ಏ ಬಾಲಿಶವಾಗಿ ಮಾತಾಡೋರ್ಗೆ ಉತ್ತರ ಏನು ಕೊಡೋದ್ರಿ? ಒಳ್ಳೆ ಕತಿ ಆಗ್ತದೆ ನಿಮ್ದು. It is most childish ಇದು. ನಾನು ಎಲ್ಲೋ ಒಂದು ಕಡೆ ನೋಡಿದ್ದು, ನಾನು ಡೆಲ್ಲಿ ಒಳಗಿದ್ದೆ, ಹಿಂಗಾಗಿ ನಾನು ಡಿಟೇಲಾಗಿ ನೋಡಿಲ್ಲ. ಯಾಕಂದರೆ ಕೆಲವು ಸ್ಥಳೀಯ ಸುದ್ದಿಗಳು ಬರ್ತಾವೆ, ಕೆಲವು ಬರೋದಿಲ್ಲ, ನಿಮಗೂ ಗೊತ್ತಿದೆ. ಯಾಕಂದರೆ ಈಗ ಭಾಳ ರೀಜನಲ್ ವೈಸ್ ಆಗಿಬಿಟ್ಟಿದ್ದಾವೆಲ್ಲ ಪತ್ರಿಕೆಗಳು. ಟಿ ವಿ ನೋಡಿದಾಗ ಗೊತ್ತಾಗತ್ತೆ, ಟಿ ವಿ ನೋಡಿದಾಗ ಅವ್ರದ್ದು ಬೈಟ್ ಬರ್ಬೇಕು, ಅವಾಗ ಗೊತ್ತಾಗತ್ತೆ. ಒಂದು ಕಡೆ ಎಲ್ಲೋ ನೋಡಿದ್ದು ನಾನು, ನಾವು ಕೊಟ್ಟದ ಪೇಪರ್ ಯಾಕೆ ತೊಗೊಂಡ್ರು ಅಂತ ಕೇಳಿದ್ರೆ, ನೀವು ತಪ್ಪು ಮಾಡಿರಿ, ನಿಮ್ಮ ಮನುಷ್ಯನ ಒಬ್ಬ ಕೊಟ್ಟನಪ್ಪ ನಮಗೆ ಪೇಪರ್, ಮತ್ತು ಯಾಕೆ ತೊಗೊಂಡ್ರಿ, ಅವ್ರು ಯಾಕೆ ತೊಗೊಂಡ್ರು ಅಂತಂದ್ರೆ ಏನು ಬಾ ಮೋಸ್ಟ್ ಚೈಲ್ಡಿಶ್ ರೀ. ಸ್ವಲ್ಪ ಅವರಿಗೆ ರಾಹುಲ್ ಗಾಂಧಿಗತೆ ಮಾತಾಡ್ತಾ ಇದ್ದಾರೆ ಪಾಪ ಅವ್ರು, ಹೋಲ್ ಬಿಡ್ರಿ, ಯಾಕೆ ಸುಳ್ಳತ್ತೆ. ಮತ್ತು ಅವ್ರ ನಾಯಕ ಹೆಂಗಿದ್ದಾರೆ ಹಂಗೆ ಮಾಡ್ಬೇಕಲ್ಲ ಅವರು.
ಸರ್, ಈಗ ಉರ್ದು ಇದ್ರದ್ದು ಎಷ್ಟು ಮಿತಿ ಏನಾರು ಹೇಳಿದ್ರು ಸರ್?
ಅದ್ರ ಡಿಟೇಲ್ ಇದೆ, ನಾನು ನಿಮ್ಗೆ ಕೊಟ್ಟು ಕಳ ಅದರ ಆರ್ಡ್ರ್ ಕಾಪಿ ಕೊಟ್ಟು ಕಳಿಸ್ತೇನೆ.
ಅಂದ್ರೆ ಎಷ್ಟು ಕ್ವಿಂಟಲ್ಲು ಈ ಥರದ್ದು ಏನಾದರೂ?
ಅಲ್ಲ, ನನಗೆ ಇಮಿಡಿಯೇಟ್ ನೆನಪಿಲ್ಲ ಅದು, ನಾನು ಕಳಿಸ್ಕೊಡ್ತೇನೆ ನಿಮ್ಗೆ ಆಮೇಲೆ.
ಹಾಂ. ಹಾಂ, right.
I will send it.
Okay sir, thank you.
Thank you.
ಚನ್ನಪಟ್ಟಣದೊಂದು by ಎಲೆಕ್ಷನದೊಂದು ಟಿಕೆಟ್ದು ಭಾಳ ಜೋರು ನಡೀತಿದೆ ಸರ್.
ಏ ಚನ್ನಪಟ್ಟಣದ ಒಂದೇ ಇಲ್ಲರಿ, ನನಗೆ ಎರಡು ದಿವಸದ ಮೊದಲು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಡೆಲ್ಲಿಗೆ ಬಂದಿದ್ದರು, ಅವರು ನನ್ನನ್ನು ಭೇಟಿ ಮಾಡಿದ್ರು. ಈ ಸುಮ್ಮನೆ ಕೆಲವು ರೀತಿ ಎಲ್ಲ ಪ ಮೀಡಿಯಾದಲ್ಲೆಲ್ಲ, ಕೆಲವು ಮೀಡಿಯಾದಲ್ಲಿ ಬೇರೆ ಬೇರೆ ಏನೇನೋ ಹಾಕ್ತಾ ಇದ್ದೀರಿ ನೀವು, ಬಂದಿದ್ದರು, ಅವರು ಚರ್ಚೆ ಮಾಡಿ ಹೋದರು. ಆವಾಗ.
ವೀಕ್ಷಕರೇ, TV twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.